Hi, welcome back our channel Anju Gowda Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಗೈಸ್, ವ್ಲಾಗ್ನ ಶುರು ಮಾಡೋಣ.
ಹಾಗೆ ಇದು 3 ಡೇಸ್ ವ್ಲಾಗ್ ಆಗಿರುತ್ತೆ ಗೌರಿ ಗಣೇಶ ಹಬ್ಬದ್ದು. ಇದು ಹಬ್ಬದ ಹಿಂದಿನ ದಿನದ ವ್ಲಾಗು. ಅಮ್ಮ ಹೂವು ತಂದಿದ್ರು ಮಾರ್ಕೆಟಿಂದ, ಅದಕ್ಕೆ ಕಟ್ತಾ ಕೂತಿದ್ವಿ. ನನಗಂತೂ ಜಾಸ್ತಿ ಹೊತ್ತು ಕೂತ್ಕೊಂಡು ಕಟ್ಟೋಕ್ಕೆ ಆಗಲ್ಲ ಗೈಸ್, ಬೆನ್ನು ಬಂದ್ಬಿಡುತ್ತೆ. ಆದಷ್ಟು ಎಷ್ಟಾಗುತ್ತೆ ಅಂತ ಅಂದ್ಬಿಟ್ಟು ಕಟ್ತಾಯಿದ್ವಿ. ಹಾಗೆ ಇಲ್ಲಿ ನನ್ನ ಹಸ್ಬೆಂಡ್ ನನ್ನ ಮಗನಿಗೆ JCB ತಂದಿದ್ದಾರೆ.
ನಂದು ಕಣ, ನಂದು ಪಾಪಕ್ಕೆ ತಂದಿರೋದು, ಪಾಪಕ್ಕೆ ತಂದಿರೋದು. ಯಾರು ತಂದಿದ್ದು?
ಯಾರು ತಂದರು?
ಯಾರು ತಂದರು ಈಗ?
ಯಾರಪ್ಪ ತಂದರು?
ತಾತನಾ?
ಯಾರು ತಂದರು ಈಗ?
ತಾತ ತತ್ತಪ್ಪ.
ಅಪ್ಪ.
ಕೊಡಪ್ಪ, ನನ್ನದು ಕೊಡಪ್ಪ.
ಯಾರು ತಂದರು ಹೇಳು?
ನನ್ನದು ಕೊಡಪ್ಪ.
ಯಾರು ತಂದರು ಹೇಳು?
ಕೊಡಪ್ಪ, ನಂದು ಕೊಡಪ್ಪ. ಮತ್ತೆ ಯಾರು ತಂದಿದ್ದು ಹೇಳು?
ಯಾರ ತಂದದ್ದು?
ಹೊಟ್ಟೆ ಅವನ ಹತ್ರ ಕಿತ್ಕೊಂಡ್ಬಿಡ್ತಾರೆ ಅಂತ.
ಬಾ.
ಇವೇದಂಗೇನಿಲ್ಲ, ಎಲ್ಲ ಇವೇದಂಗೆ ತರಬೇಕು ಆಟ ಸಾಮಾನ.
ನನ್ನ ಮಗನಿಗೆ JCB ಅಂದರೆ ಸಖತ್ ಇಷ್ಟ. ಎಲ್ಲಿ ನೋಡಿದ್ರು, ಎಲ್ಲಿ ಗಾಡೀಲಿ ಹೋಗಲಿ, ಕಾರಲ್ಲಿ ಹೋಗಲಿ, ಅದು ಎಲ್ಲಿ ನಿಂತಿದ್ರು ಬಿಡಲ್ಲ. ಅಮ್ಮ JCB, ಅಮ್ಮ JCB ಅಂತ ಹೇಳ್ತಾನೆ ಇರ್ತಾನೆ. ಅದಕ್ಕೆ ಆಲ್ರೆಡಿ ಒಂದು JCB ತಂದುಕೊಟ್ಟಿದ್ವಿ, ಒಂದಿನನೂ ಬರಲಿಲ್ಲ, ಎಲ್ಲ ಮುರಿದಾಕ್ಬಿಟ್ಟಿದ್ದ. ಅದಕ್ಕೆ ಅವರಪ್ಪ ಇನ್ನೊಂದು ತಗೊಬಂದಿದ್ದಾರೆ ದೊಡ್ಡದು. ಅದರಲ್ಲಿ ಆಟ ಆಡ್ತಿದ್ದಾನೆ. ಅವನಿಗಂತೂ ಸಖತ್ ಖುಷಿ JCB ಅಂದರೆ. ಇದು ಬಂದು ಗೌರಿ ಗಣೇಶ ಹಬ್ಬದ ವ್ಲಾಗು. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಆ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ಅಮ್ಮ ಎಲ್ಲ ಪೂಜೆಗೆಲ್ಲ ದೇವ್ರ ಫೋಟೋದೆಲ್ಲ ರೆಡಿ ಮಾಡಿದರು. ನಮ್ಮಮ್ಮ ದೇವರು ರೆಡಿ ಮಾಡೋದ್ರಲ್ಲಂತೂ ಫುಲ್ ಎಕ್ಸ್ಪರ್ಟು, ತುಂಬ ಚೆನ್ನಾಗಿ ರೆಡಿ ಮಾಡ್ತಾರೆ. ಚೆನ್ನಾಗಿತ್ತು. ಹಾಗಾಗಿ ಒಂದು ಕ್ಲಿಪ್ ತೊಗೊಂಡ್ವಿ. ಹಾಗೆ ಇಲ್ಲಿ ನಮ್ಮ ಹೊಸ್ಲು ಪೂಜೆ, ಅವಾಗ ಗೌರಿ ಹಬ್ಬ ಅಂದರೆ ಹೊಸ್ಲು ಪೂಜೆನೇ ಫೇಮಸ್ಸು. ಇದು ಹೊಸ್ಲು ಪೂಜೆಗೆ ಅಂತ ಹೇಳ್ಬಿಟ್ಟು ಪೂಜೆ ಸಾಮಾನು ರೆಡಿ ಮಾಡ್ಕೊಂಡಿದ್ದೀವಿ. ನಮ್ಮಮ್ಮ ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಮಾಮೂಲಿ ದೇವ್ರ ಮುಂದೆ ಎಲ್ಲ ಏನು ಇಡ್ತೀವಿ, ಫಸ್ಟು ಯಾವಾಗಲೂ ಗಣೇಶನ ಪೂಜೆ ಆಗಬೇಕಲ್ವ ಅಂತ ಅಂದ್ಬಿಟ್ಟು ಸಗಣಿಗೆ ಗರಿಕೆ ಇಟ್ಟು ಅದನ್ನು ರೆಡಿ ಮಾಡ್ಕೊತೀವಿ. ಹಾಗೆ ಎಲೆ, ಅಡಿಕೆ, ಬಾಳೆಹಣ್ಣು ಮತ್ತು ಬಳೆ ಎಲ್ಲ ಇಟ್ಟು ಪೂಜೆನ ಮಾಡ್ತೀವಿ. ನೋಡಿ, ಎಲ್ಲ ಹೊಸ್ಲಿಗೆ ಎಲ್ಲನೂ ರೆಡಿ ಮಾಡಿಟ್ಟಿದ್ದಾರೆ. ಹಾಗೆ ನಿಮ್ಮ ಮನೆಗಳಲ್ಲಿ ಹೀಗೆ ಹೊಸ್ಲು ಪೂಜೆ ಮಾಡೋದು ಅಂತ ಕಮೆಂಟ್ಸ್ ಮಾಡಿ. ನಾನು ಇಷ್ಟು ವರ್ಷ ಒಟ್ಟಿಗೆ ಹಸ್ಬೆಂಡ್ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬರ್ತಿದ್ದೆ. ಈ ವರ್ಷ ಇಲ್ಲೇ ಇದ್ದೀನಿ, ಹಾಗಾಗಿ ಇಲ್ಲೇ ಪೂಜೆನ ಮುಗಿಸ್ಕೊತಿದ್ದೀನಿ. ಮತ್ತು ತುಳಸಿ ಪೂಜೆ ಕೂಡ ಆಯಿತು.
ನನ್ನ ಮಗನಿಗಂತೂ ದೇವ್ರು ಮಾಡೋದಂದರೆ ಸಖತ್ತು ಇಷ್ಟ ಗೈಸ್. ಕ್ಯಾರೆಟ್ ತಿನ್ಕೊಂಡು ತಿನ್ಕೊಂಡೆ ನೋಡ್ತಾ ಇದ್ದಾನೆ ಅಡ್ಡ ಬೀಳೋದು ಮತ್ತು ಪೂಜೆ ಮಾಡೋದು. ನೋಡಿ, ಕೆಳಗಡೆ ಅಡ್ಡ ಬೀಳಿ ಅಂದರೆ ಹೊಸ್ಲು ಜಗಲಿ ಮೇಲೆ ಅಡ್ಡ ಬೀಳ್ತಾ ಇದ್ದಾನೆ. ಅವನಿಗಂತೂ ದೇವ್ರು ಮಾಡೋದಂದರೆ ಸಖತ್ತು ಇಷ್ಟ. ಇಲ್ಲೇ ದೇವ್ರು ಕಂಡ್ರು ಅಮ್ಮ ನೋಡಿ ಅಂತ ಅಂದ್ಬಿಟ್ಟು ಕೈ ಮುಗಿತಾನೆ. ಮತ್ತು ಅವನೇ ರಂಗೋಲಿ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಬನ್ನಿ ಇಲ್ಲಿ ವೀಡಿಯೋ ಮಾಡಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದ. ಬನ್ನಿ ಮಾಡೋದು ವೀಡಿಯೋ ಮಾಡಿ ಅಂತ ಹೇಳ್ಬಿಟ್ಟು. ಅವನಿಗೆ ಇನ್ನೂ ನೀಟಾಗಿ ಅಷ್ಟಾಗಿ ಮಾತಾಡೋಕೆ ಬರೋಲ್ಲ. ಸೊ ಅವನು ಆ್ಯಕ್ಷನ್ ಮಾಡೋದ್ರಲ್ಲೇ ಗೊತ್ತಾಗುತ್ತೆ ಅವನು ಏನೇ ಹೇಳ್ತಿದ್ದಾನೆ ಅಂತ. ಇನ್ನೂ 3 ವರ್ಷ ಆಗಿಲ್ಲ ಅಲ್ವಾ, ನಿಧಾನಕ್ಕೆ ಬರುತ್ತೆ ಮಾತು ಅಂತ ಅಂದ್ಬಿಟ್ಟು ನಾವು ತಲೆಗೆಡ್ಸ್ಕೊಂಡಿಲ್ಲ. ಅಪ್ಪ, ಅಮ್ಮ, ಅಜ್ಜಿ, ತಾತ, ಅಕ್ಕ, ಅಣ್ಣ ಆಲ್ಮೋಸ್ಟ್ ಇದನ್ನೆಲ್ಲನೂ ಹೇಳ್ತಾನೆ. ಬಟ್ ಇವನು ಆಟ ಆಡೋದೇ ಒಂಥರ ಚೆಂದ. ಬಟ್ ಅಷ್ಟೇ ತರಲೆ ಮಾಡ್ತಾನೆ. ಅವನ ಪಾಡ್ಗೆ ಅವ್ನು ಆಡ್ತಿದ್ದ. ನಾನು ವೀಡಿಯೋ ಮಾಡೋದು ನೋಡ್ಬಿಟ್ಟು ನನ್ನ ಹಿಂದೆ ಓಡ್ ಬರ್ತಾವನೆ ನೋಡಿ ಗೈಸ್. ಹಾಗೆ ಗೌರಿ ದಾರನ್ನು ಸಹ ಅಮ್ಮ ಕಟ್ಕೊಂಡ್ರು. ಪೂಜೆ ಎಲ್ಲ ಆದಮೇಲೆ ಅಮ್ಮ ಮಾತ್ರ ಅಲ್ಲ, ನಾವೆಲ್ಲರೂ ಕಟ್ಕೊಂಡ್ವಿ. ನಾನು ಅಮ್ಮನ ಮಾತ್ರ ವೀಡಿಯೋ ಕ್ಲಿಪ್ ಮಾಡಿದ್ದೀನಿ. ಗೌರಿ ದಾರ ಕಟ್ಕೊಂಡು ಮಂಗಳಾರತಿ ಮಾಡ್ತಾಯಿದ್ದಾರೆ. ಹಾಗೆ ಮನೆಗೆ ಅಕ್ಕ ಮತ್ತು ಚಿಕ್ಕಮ್ಮನ ಮಕ್ಕಳು, ಚಿಕ್ಕಮ್ಮನ ಮಗಳು ಎಲ್ಲರೂ ಬಂದಿದ್ವಿ. ಎಲ್ಲರೂ ಪೂಜೆ ಎಲ್ಲ ಹಾಕಿ ಸುಮ್ಮನೆ ಹೊರಗಡೆ ಜಗಲಿ ಮೇಲೆ ಹರಟೆ ಹೊಡಿತಾಯಿದ್ವಿ. ನಮ್ಮ ಹಳ್ಳಿಗಳಲ್ಲಿ ಇದೇ ಒಂಥರ ಚೆಂದ ಅಲ್ವಾ ಗೈಸ್. ಎಲ್ಲ ಹಬ್ಬ ಗಿಬ್ಬ ಎಲ್ಲ ಮಾಡ್ಕೊಂಡು ಹರಟೆ ಹೊಡ್ಕೊಂಡು ಕೂತ್ಕೊಳ್ಳೋದು. ಇದು ಬಂದು ನಮ್ಮ ಚಿಕ್ಕಮ್ಮ ಮತ್ತು ಚಿಕ್ಕಮ್ಮನ ಮಗಳು ಮತ್ತು ಅವರಿಬ್ಬರು ಮಕ್ಕಳು. ಇವಳು ನಮ್ಮ ಅಕ್ಕನ ಮಗಳು, ಅವಳು ಅತ್ತೆ ಮೊಮ್ಮಗಳು. ಇದು ನೈಟ್ ಬಂದು, ನೈಟು ನಾವು ಆಲ್ಮೋಸ್ಟ್ ಈ ಹಬ್ಬಕ್ಕೆ ಅಕ್ಕಿ ಮುದ್ದೆ, ಕಾಯಿ ಹಾಲು, ಎಳ್ಳುಡಿ ಇದನ್ನು ಮಾಡ್ತೀವಿ. ಸೊ ನಾನು ತಿನ್ನಲ್ಲ, ನನಗೇನು ಇಷ್ಟ ಇಲ್ಲ ಇದು. ನಮ್ಮಮ್ಮ ಅವರೆಲ್ಲ ಇಷ್ಟಪಟ್ಟು ತಿಂತಾರೆ. ಸೊ ಎಲ್ಲರೂ ಹಬ್ಬಕ್ಕೆಲ್ಲ ಬಂದಿದ್ವಿ ಅಲ್ವಾ, ಹಾಗಾಗಿ ಹಿಂಗೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಹಬ್ಬಗಳಲ್ಲಿ ಹಿಂಗೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು ಎಷ್ಟು ಚೆಂದ ಅಲ್ವಾ. ಫಸ್ಟು ಮಕ್ಳಿಗೆಲ್ಲ ಹಾಕ್ಕೊಟ್ಬಿಡೋಣ ಅಂತ ಮಕ್ಳುಗಳ್ಗೆ ಹಾಕ್ಕೊಟ್ಟಿದ್ವಿ. ಇನ್ನು ನಾವೇನು ಊಟ ಮಾಡಿರಲಿಲ್ಲ. ಹಾಗೆ ಅತ್ತೆ ಮಗಳು ಹಬ್ಬ ಕೇಳೋಕ್ಕೆ ಬಂದಿದ್ದರು, ಅವರು ಊಟ ಮಾಡ್ಕೊಂಡು ಹೋದರು. ಬಟ್ ಚೆನ್ನಾಗಿತ್ತು ಈ ಸಲ ಹಬ್ಬ. ಸೊ ಈ ಸಲ ಅಂತಲ್ಲ, ವರ್ಷ ವರ್ಷವೂ ನಾವು ಇಷ್ಟು ಜನ ಇದ್ದೇ ಇರ್ತೀವಿ. ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗೋದು, ಅಲ್ಲೊಂದು ಸ್ವಲ್ಪ ಹೊತ್ತು ಅಲ್ಲಿರೋದು, ಮತ್ತೆ ಮೇಲ್ಗಡೆ ಬರೋದು, ಹಬ್ಬಗಳಲ್ಲಿ ಓಡಾಡೋದೇ ಒಂಥರ ಚೆಂದ. ಹಾಗೆ
ಮನೇಲಿ ಎಲ್ಲರೂ ಹಬ್ಬಕ್ಕೆ ಬಂದಿದ್ರಲ್ಲ, ಅದಕ್ಕೆ ಎಲ್ಲರೂ ಒಂದೇ ಟ್ರಿಪ್ ಥರ ಎಲ್ಲಾದ್ರು ಟೆಂಪಲ್ಗೆ ಹೋಗೋಣ ಅಂತ ರೆಡಿಯಾಗಿದ್ವಿ. ಆದರೆ ಸಡನ್ ಮಳೆ ಬಂತು. ಮಳೆ ಬರೋ ಸಿಚುವೇಶನೇ ಇರಲಿಲ್ಲ, ಫುಲ್ಲು ಜೋರಾಗಿ ಬಂತು. ಇವತ್ತು ಕ್ಯಾನ್ಸಲ್ಲು, ಎಲ್ಲ ಹೋಗೋಣ ಅಂದ್ಕೊಂಡಿದ್ವಿ. ಬಟ್ ಜಾಸ್ತಿ ಹೊತ್ತೇನೂ ಬರಲಿಲ್ಲ, ಅರ್ಧ ಗಂಟೆಗೆ ಬಂದು ಹೋಗ್ತು.
ಹಾಗೆ ನಾವು ಮಳೆಯೆಲ್ಲ ನಿಂತ ಮೇಲೆ ಹೊರಟ್ವಿ. ನಾವಿಲ್ಲಿ ಟೆಂಪಲ್ಗೆ ಹೋಗೋಣ, ಅರ್ಕೇಶ್ವರ ಟೆಂಪಲ್ಗೆ ಹೋಗೋಣ ಕೆ ನಗರಕ್ಕೆ ಅಂತ ಅಂದ್ಕೊಂಡಿದ್ವಿ. ನೋಡಿ ಗೈಸ್, ಎಷ್ಟೊಂದು ಮಳೆ ಅಂದರೆ ಯಪ್ಪಾ, ಹೊಳೆ ಎಲ್ಲ ಎಷ್ಟೊಂದು ತುಂಬೋಗಿದೆ, ಎಷ್ಟೊಂದು ಖಾಲಿ ಇರುತ್ತೆ ಗೊತ್ತಾ. ನೋಡಿದ್ರೆ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಫುಲ್ಲು ತುಂಬಿಟ್ಟೈತೆ. ಬಟ್ ಏನೋ ಇವು ನೋಡೋಕ್ಕೆ ಒಂಥರ ಚೆಂದ ಅಲ್ವಾ, ಹಾಗಾಗಿ ವಿಡಿಯೋ ಮಾಡಿಕೊಂಡೆ. ನಾವು ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ಸೊ ನಾವಿಲ್ಲಿ ನೀರಲ್ಲೆಲ್ಲ ಆಟ ಆಡೋಣ ಬಿಟ್ಟು ಅಂದ್ಕೊಂಡು ಎಲ್ಲ ಬಂದಿದ್ವಿ. ಬಟ್ ಇಲ್ಲಿ ನೀರಲ್ಲಿ ಆಟ ಆಡೋಕ್ಕೆ ಬಿಡಲಿಲ್ಲ. ನನ್ನ ಮಗನಂತೂ ಎತ್ಕೊಂಡೇ ಓಡಾಡಬೇಕು ಅಂದರೆ ಅವನಿಗೆ ಫ್ರೀಯಾಗಿ ಕೆಳಗಡೆ ಬಿಟ್ಟರೆ ಖುಷಿ, ಎತ್ಕೊಂಡು ಓಡಾಯಿತು ಅಂದರೆ ಸುಮ್ಮನೆ ಅಂತಿರ್ತಾನೆ. ಕೆಳಗಡೆ ಬಿಡ್ತು ಅಂದರೆ ವೆಹಿಕಲ್ಸ್ಗಳಿಗೆಲ್ಲ ಮಧ್ಯದಲ್ಲಿ ಹೊರ್ಟೋಗ್ಬಿಡ್ತಾನೆ ಅನ್ನೋ ಭಯ. ಹಾಗಾಗಿ ಅವನ್ನ ಎತ್ಕೊಂಡಂಗೆ ಇದ್ದರು ಅವರು. ಪಾಪು ಮಲಗಿದ್ದ. ಬಂದು ನೋಡೋಣ ಸ್ನಾನ ಮಾಡೋಣ ಆದರೆ ನೀರಲ್ಲಿ ಅಂತ, ಬಟ್ ಆಗಲ್ಲ ಸ್ನಾನ ಮಾಡೋಕ್ಕೆ. ಅಲ್ಲಿ ಯಾರೋ ಏನೋ ಪೂಜೆ ಮಾಡ್ತಾಯಿದ್ರು, ಆಗಲಿಲ್ಲ. ಸುಮ್ಮನೆ ಹಾಗೆ ಸ್ವಲ್ಪ ಹೊತ್ತು ವ್ಯೂ ನೋಡಿಕೊಂಡು ಬಂದ್ವಿ. ಸೊ ಇಲ್ಲಿ ಏನಾಗಿದೆ ಅಂತ ಅಂದರೆ, ಯಾರೋ ನಿನ್ನೆ ಹೊಳೆಗೆ ಬಿದ್ದುಬಿಟ್ಟಿದ್ದಾರೆ. ಇನ್ನು ಚಿಕ್ಕ ಹುಡುಗ ಅಂತೆ, ಅಂದರೆ ಇನ್ನು ಮದುವೆ ಏನಾಗಿಲ್ಲ, ಏನೋ ಮನೇಲಿ ಏನೋ ಪ್ರಾಬ್ಲಮ್ ಆಗಿ ಏನೋ ಬಿದ್ದಿರಬೇಕು ಅನ್ಕೋತೀನಿ. ನೋಡಿ ಎಷ್ಟೊಂದು ನೀರು ತುಂಬಿದೆ ಅಂದರೆ ಅಲ್ಲಿ ಮಧ್ಯ ಮಧ್ಯದಲ್ಲಿ ಇರೋ ದೇವಸ್ಥಾನಗಳೆಲ್ಲ ಮುಳುಗೋಗ್ಬಿಟ್ಟಿದೆ, ಅಷ್ಟು ನೀರಿತ್ತು. ನಾವು ಅದಕ್ಕೆ ಬೇಡ ಇಲ್ಲೆಲ್ಲ ನೀರು ಒಳಗಡೆ ಆಡೋದು ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ವಿ. ಹಾಗೆ ಸ್ವಲ್ಪ ಹೊತ್ತು ನೋಡಿದ್ವಿ ಯಾರು ಏನು ಬಾಡಿ ಏನಾದರೂ ಸಿಗುತ್ತಾ ಅಂತ, ಬಟ್ ಸಿಗಲಿಲ್ಲ. ಇಲ್ಲಿ ಫೋಟೋ ಕ್ಲಿಕ್ ಮಾಡಿಸ್ಕೊಳ್ಳೋಣ ಅಂದರೆ ಅದಕ್ಕೂ ತೆಗೆಸ್ಕೊಂಡು ಹೊರಟ್ವಿ. ನೋಡಿ ಎಲ್ಲ ಕಡೆನೂ ಹುಡುಕ್ತಾ ಇದ್ದಾರೆ ನಿನ್ನೆಯಿಂದನೂ, ಬಟ್ ಬಾಡಿ ಸಿಕ್ಕಿಲ್ಲ. ಮೋಸ್ಟ್ಲಿ ಅಲ್ಲೇ ಇದೆಯೋ ಇಲ್ಲ ಮುಂದೆ ಹೋಗಿದೆಯೋ ಅಂತಲೂ ಗೊತ್ತಿಲ್ಲ. ಯಾವುದೋ ಅಲ್ಲೇ ಯಾವುದೋ ಹಳ್ಳಿಯವರು ಒಂದು ಹುಡುಗ ಅಂತೆ. ನಾವಿಲ್ಲಿ ಇನ್ನು ಇದೆಲ್ಲ ಆಗಿದೆಯಲ್ಲ ಅಂದ್ಬಿಟ್ಟು ನೀರಲ್ಲಿ ಮುಳುಗೋಕ್ಕೂ ಆಗಲ್ಲ, ಆಟ ಆಡೋಕ್ಕೂ ಆಗಲ್ಲ ಅಂತ ಅಂದ್ಬಿಟ್ಟು ನೆಕ್ಸ್ಟು ಇಲ್ಲಿಂದ KR ನಗರದಿಂದ ಒಂದು 3 ಕಿಲೋಮೀಟರ್ಸ್ ಇರುತ್ತೆ, ಅಲ್ಲಿಗೆ ಹೋದ್ವಿ. ಇದು ಬಂದು ಕಪ್ಟಿ ರಾಜಪ್ಪಾಜಿ ಅಂತ. ನೋಡೋಣ ಅಲ್ಲೇನಾದರೂ ಆದರೆ ನೀರಲ್ಲೆಲ್ಲ ಆಟ ಆಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಅಕಸ್ಮಾತ್ ನೀರು ಸಿಗಲಿಲ್ಲ ಅಂದರೆ ಮಕ್ಳುಗಳೆಲ್ಲ ಸ್ನಾನ ಮಾಡ್ತೀನಿ ಅಂತಂದರೆ ಮಗ್ಗಲ್ಲಿ ಯೂಸ್ ಆಗುತ್ತೆ ಅಂದ್ಬಿಟ್ಟು ಅಲ್ಲೇ ಅಂಗಡಿಯವ್ರ ಹತ್ರ ಈಸ್ಕೊಂಡೆ. ಬನ್ನಿ ಗೈಸ್, ಹೇಗೆ ನೀರು ಜಾಸ್ತಿ ಇದೆಯೋ ಕಡಿಮೆ ಇದೆಯೋ ಮುಳುಗೋಕ್ಕಾಗುತ್ತೋ ಏನೋ ಅಂತ ಗೊತ್ತಿಲ್ಲ, ಬನ್ನಿ ನೋಡೋಣ. ಆದರೆ ಸ್ವಿಮ್ ಮಾಡ್ಕೊಂಡು ಬರೋಣ.
ಚಿಕ್ಕದು ಅಲ್ಲೇ ಅವನ ಹತ್ರ, ಅದೇ ದೊಡ್ಡದು ನೀತು ಹತ್ರ ಹೋಗೋಣ. ಎಲ್ರು ನೀರ್ ಮುಳ್ಗೋದ್ರಲ್ಲಿ ಬಿಸಿ ಆಗ್ಬಿಟ್ಟವ್ರ.
ನಾವೆಲ್ಲ ಇಲ್ಲಿ ನೀರ ಹತ್ರ ಆಟ ಆಡಬೇಕು ಅಂತ ಅಂದರೆ ಇವನಿಗೆ ಆಟ ಸಾಮಾನು ಮೇಲೆ ಹುಚ್ಚು. ಮನೇಲಿ ಎಷ್ಟು ಬಿದ್ದೈತೆ ಹಂಗಿದ್ರೂ ಅಲ್ಲಿ ಮನೇಲಿ ಏನಿದೆ ಅದೇ ಬೇಕು, ಬೇರೆ ಇದಿಲ್ಲ. ಆ JCB, ಅದು ಮಂಕಿ ಕ್ಯಾಪು ಅದು. ಆದರೂ ಅಮ್ಮವರೆಲ್ಲ ಕರ್ಕೊಂಡು ಹೋಗ್ತಾಯಿದ್ದಾರೆ ಖುಷಿ ಮಾಡಿಕೊಂಡು, ಬಪ್ಪ ಆ ಕಡೆಯಿಂದ ಬರಬೇಕಾದ್ರೆ ತಗೊಬರೋಣ ಅಂತ ಅಂದ್ಬಿಟ್ಟು. ಹಾಗಾಗಿ ಸುಮ್ಮನೆ ಬಂದ ಹಾಗೆ ಪಾಪುನ ಅಮ್ಮನ ಹತ್ರನೇ ಎತ್ಕೊಂಡಿದ್ವಿ. ಗಾಳಿ ಎಲ್ಲ ಅಲ್ವಾ, ಅಲ್ಲಿ ಬೇಡ ಹೊಳೆ ಹತ್ರ ಅಂದ್ಬಿಟ್ಟು ಅಮ್ಮ ಇಲ್ಲೇ ಎತ್ಕೊಂಡಿದ್ರು. ಆಮೇಲೆ ಸತ್ಯವ್ರ ಕೈಲಿ ಕೊಟ್ಬಿಟ್ಟು ಅವರು ನೀರ ಹತ್ರ ಬರ್ತಾರೆ. ಮಕ್ಳುಗಳಿಗಂತೂ ನೀರಂದರೆ ಸಖತ್ತು ಖುಷಿ ಗೈಸ್. ಎಷ್ಟು ಬೇಡ ಅಂದರೆ ನೀರಿಂದ ಆಚೆನೇ ಬರಲ್ಲ. ನಾನು ಹೆಂಗಪ್ಪ ಇಳಿಯೋದು ಬೇಡವೋ ಅಂತ ಯೋಚನೆ ಮಾಡ್ತಾ ಸುಮ್ಮನೆ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇವ್ರು ನಮ್ಮ ಅಕ್ಕ ಅಂತೂ ಫಸ್ಟು ನೀರೊಳಗಡೆ ಇಳಿದ್ಬಿಟ್ಟು ಹೊರಗಡೆ ಬರೋಕ್ಕೆ ಇಷ್ಟಪಡ್ತಾ ಇಲ್ಲ ಅವಳಿಗೆ. ಹಾಗೆ ಸ್ವಲ್ಪ ಹೊತ್ತು ನೀರು ಜಾಸ್ತಿ ಇತ್ತಲ್ಲ ಭಯ ಅಂದ್ಬಿಟ್ಟು ಎಲ್ಲರೂ ಸ್ನಾನ ಎಲ್ಲ ಮಾಡಿಕೊಂಡು ಏನು ದೇವಸ್ಥಾನ ಪೂಜೆಗೆ ಹೋಗ್ತಾಯಿದ್ದೀವಿ. ನನ್ನ ಅಪ್ಪ ಮತ್ತು ಭಾವ, ನನ್ನ ಹಸ್ಬೆಂಡ್ ಎಲ್ಲರೂ ನಾವು ನೀರಲ್ಲಿ ಆಡಬೇಕಾದ್ರೆ ಅವರೇ ಹೋಗ್ಬಿಟ್ಟು ಆಗಲೇ ಪೂಜೆ ಮುಗಿಸ್ಕೊಂಡು ಬಂದಿದ್ದರು. ಇಲ್ಲಿ ನೋಡಿ ಎಲ್ಲ ಮೇಕಪ್ ಮಾಡ್ಕೊತಾ ನಿಂತಿದ್ದಾರೆ. ಈ ಹೆಣ್ಮಕ್ಳದ್ದು ಎಲ್ಲೋದ್ರೂ ಮೇಕಪ್ದೇ ಹುಚ್ಚು. ಕೇಳೋರಿಲ್ಲ, ಆರಾಮಾಗಿ ಆಟ ಆಡ್ಕೊಂಡಿರ್ಬೋದು. ಬಟ್ ಸಖತ್ತು ಖುಷಿ ಪಟ್ಟ ಅವನಂತೂ. ತುಂಬ ಫ್ರೀಯಾಗಿತ್ತು, ಯಾರು ಜನ ಯಾರೂ ಇರಲಿಲ್ಲ. ಚೆನ್ನಾಗಿ ಆಟ ಆಡ್ಕೊಂಡು ಬಂದ ಹಾಗೆ ಪೂಜೆ ಎಲ್ಲ ಮುಗಿಸ್ಕೊ ಬಂದ್ವಿ. ಇಲ್ಲಂತೂ ಮಂಕಿಗಳಂತೂ ಕೇಳಲೇ ಬಿಡಿ ಗೈಸ್, ತುಂಬಾ ಇದೆ. ತುಂಬ ಅಂದರೆ ಒಂದು ಸಾವಿರದ ಮೇಲೆ ಇದೆ ಅನ್ಕೋಬೋದು. ಬಟ್ ಏನು ಕೈಯಲ್ಲಿ ಇಟ್ಕೊಳಕ್ಕೆ ಬಿಡಲ್ಲ, ಮತ್ತು ಏನು ತಿನ್ನೋಕ್ಕೆ ಬಿಡಲ್ಲ. ಅಲ್ಲಿ ನೋಡಿ ಮಂಕಿದು ಮರಿಗಳೆಲ್ಲ ಇಟ್ಕೊಂಡು ಇಟ್ಕೊಂಡು ಹಿಂಗೆ ಮಳೆ ಬರ್ತಿದೆ ಅಂತ ಅಂದ್ಬಿಟ್ಟು ಎಲ್ಲ ಇಲ್ಲಿ ಬಂದು ಅವಸ್ಕೊಂಡಿದ್ದಾವೆ. ನನ್ನ ಮಗ ಅಂತೂ ಮಂಕಿಗೆ ಹೆದ್ರೋದೇ ಇಲ್ಲ, ಬೇಕಾದ್ರೆ ಅದ್ರ ಜೊತೆನೇ ಆಟ ಆಡ್ಕೊಂಡಿರ್ತೀನಿ ಅಂತಾನೆ. ಹಾಗಿದೆ.
ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Take care, bye.